ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. karnataka ಚರಿತ್ರೆಯ ಮತ್ತೊಂದು ಸ್ಥಳಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಈ ದಿನ ನಿಮ್ಮನ್ನು ಒಂದು ಸ್ಪೆಷಲ್ ಆಗಿರುವಂತಹ ಒಂದು ಹಿಸ್ಟಾರಿಕಲ್ ಜಾಗಕ್ಕೆ ಕರ್ಕೊಂಬಂದಿದ್ದೀನಿ. ಯಾಕಂದರೆ ಈ ಒಂದು ದೇವಾಲಯದಲ್ಲಿ ನಾವು ಹೋಗ್ತಾ ಇದ್ದರೆ ಕಳೆದು ಹೋಗ್ಬಿಡ್ತೀವಿ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ಬೇರೆ ಲೋಕದಲ್ಲಿ ಇದ್ದೀವಿ ಅನ್ನೋ ಥರ ನಮಗೆ ಇಲ್ಲಿ ಫೀಲ್ ಸಿಗುತ್ತೆ. ಈ ಒಂದು ದೇವಸ್ಥಾನದ ಹೆಸರು ಭೋಗನಂದೀಶ್ವರ ದೇವಾಲಯ ಅಂತ. ಇದು ಬಂದು ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ನಂದಿ ಅನ್ನುವಂತಹ ಗ್ರಾಮದಲ್ಲಿ ಇದೆ. ಸೊ ಈ ಒಂದು ಊರಿಗೆ ದೇವರ ಹೆಸರನ್ನೇ ಇಟ್ಟಿದ್ದಾರೆ. ಸೊ ಈ ಒಂದು ಸ್ಥಳದಲ್ಲಿ ಸ್ಥಳ ವಿಶೇಷ ತುಂಬಾ ವಿಶಿಷ್ಟವಾಗಿ ಇದೆ. ನೊಳಂಬ ಅರಸ ನೊಳಂಬಾಧಿರಾಜ ಮತ್ತು ರಾಷ್ಟ್ರಕೂಟ ಮೂರನೆಯ ಗೋವಿಂದ ಶಾಸನಗಳು ಹಾಗೂ ಬಾಣ ಅರಸನಾದ ಜಯತೇಜ ಮತ್ತು ದತ್ತಿಯ ತಾಮ್ರಪಟಗಳು ನಮಗಿಲ್ಲಿ ದೇವಾಲಯದಲ್ಲಿ ಕಾಣಸಿಗುತ್ತೆ. ಅಂದರೆ ಇವರುಗಳೆಲ್ಲ ಇಲ್ಲಿ ದೇವಾಲಯದ ಉದ್ಧಾರಕ್ಕಾಗಿ ಮತ್ತು ಈ ಒಂದು ದೇವಾಲಯಕ್ಕಾಗಿ ದುಡಿದವರು ಮತ್ತು ದಣಿದವರು ಅಂತಲೇ ಹೇಳ್ಬೋದು. ಹಾಗೆ ಕ್ರಿಸ್ತಶಕ ನಾಲ್ಕನೇ ಶತಮಾನದಲ್ಲಿಂದ ಹತ್ತನೇ ಶತಮಾನದವರೆಗೂ ಸಹ ನಂದಿ ಪ್ರದೇಶ ಬಾಣನೊಳಂದರ ಆತಿಥ್ಯದಲ್ಲಿತ್ತು. ಅಂದರೆ ಅವರ ಒಂದು ಆಳ್ವಿಕೆಯಲ್ಲಿ ಈ ಒಂದು ಜಾಗ ಒಳಪಟ್ಟಿತ್ತು ಅಂತಲೇ ಇಲ್ಲಿ ಶಾಸನಗಳು ಸಹ ಹೇಳ್ತಾ ಇದೆ. ಹಾಗೆ ಈ ಒಂದು ತದನಂತರ ಈ ನಂದಿ ಗ್ರಾಮ ಆಗಿರ್ಬೋದು ಅಥವಾ ಈ ಒಂದು ನಂದಿ ದೇವಾಲಯ ಹೊಯ್ಸಳ ಮತ್ತು ಚೋಳ ಮತ್ತು ವಿಜಯನಗರ ಸಾಮ್ರಾಜ್ಯದ ಅಧೀನಕ್ಕೆ ಹೋಗುತ್ತೆ. ಅಂದರೆ ಯಾವ್ಯಾವ ರಾಜರುಗಳು ಇಲ್ಲಿ ಆಳ್ವಿಕೆಗೆ ಬಂದಿದ್ರೋ ಆ ಒಂದು ರಾಜರುಗಳ ಆಡಳಿತದಲ್ಲಿ ಈ ಒಂದು ದೇವಾಲಯ ಒಳಪಟ್ಟಿದೆ. ಹಾಗೆ ಇಲ್ಲಿ ಈ ಒಂದು ಊರಿನ ಪಕ್ಕದಲ್ಲಿರುವಂತಹ ಆವತಿಯ ನಾಯಕನಾದ ಭೈರೇಗೌಡ ಎಂಬ ಪಾಳೆಗಾರ ಸಹ ಈ ಒಂದು ಮಧ್ಯಯುಗದ ಕಾಲದಲ್ಲಿ ಕೊನೆಯಲ್ಲಿ ಈಗಿನ ನಂದಿ ಗ್ರಾಮವನ್ನು ಸ್ಥಾಪನೆ ಮಾಡಿದ್ದಾರೆ. ಅಂದರೆ ಈ ಊರನ್ನು ಈಗ ಸ್ಥಾಪನೆ ಮಾಡಿದರು ಅಂತ. ಅನಂತರದಲ್ಲಿ ಈ ಪ್ರದೇಶ ಚಿಕ್ಕಬಳ್ಳಾಪುರದ ನಾಯಕರು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ ಸ್ವಾಧೀನದಲ್ಲಿ ಇತ್ತು ಅಂತಲೇ ಹೇಳ್ತಾ ಇದ್ದಾರೆ. ಹಾಗೆ ಇದು ಕ್ರಿಸ್ತಶಕ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಎಂಟರವರೆಗೆ ಬ್ರಿಟಿಷ್ ಸೈನ್ಯ ಪಡೆಯೊಂದಿಗೆ ನಂದಿ ಮತ್ತು ಸುಲ್ತಾನಪೇಟೆಯಲ್ಲಿ ಇರಿಸಲಾಗಿದ್ರಂತೆ. ಸೊ ಈ ಒಂದು ದೇವಾಲಯ ಈಗಾಗಲೇ ನಂದಿ ಮತ್ತು ಸುಲ್ತಾನಪೇಟೆ ಅನ್ನುವಂಥದ್ದು ಬ್ರಿಟಿಷರ ಆಳ್ವಿಕೆಯಲ್ಲಿ ಒಳಪಟ್ಟಿದೆ ಅಂತಲೂ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ನಂದಿಯಲ್ಲಿರುವಂತಹ ಭೋಗನಂದೀಶ್ವರ ದೇವಾಲಯ ದ್ರಾವಿಡ ಶೈಲಿಯಲ್ಲಿ ಅತಿ ಮುಖ್ಯ ದೇವಾಲಯ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ವಿಶಿಷ್ಟವಾಗಿ ವಿಭಿನ್ನವಾಗಿ ಒಂದೊಂದು ಕ ಕೆತ್ತನೆಯೂ ಸಹ ವಿಶಿಷ್ಟ ಶೈಲಿಯನ್ನು ಹೊಂದಿದೆ ಅಂತಲೇ ಹೇಳ್ತಿದ್ದೇನೆ. ಹಾಗೆ ಇದು ಕ್ರಿಸ್ತಶಕ ಒಂಬತ್ತರಿಂದ ಹದಿನೈದನೇ ಶತಮಾನದ ನಡುವೆ ನಿರ್ಮಿಸಿದ್ದಾರೆ ಅಂತಲೇ ಹೇಳ್ತಾ ಇದೆ. ಮತ್ತು ಇಲ್ಲಿನ ಶಾಸನಗಳು ಅದನ್ನೇ ಹೇಳ್ತಿದ್ದಾವೆ. ಹಾಗೆ ಈ ಒಂದು ದೇವಸ್ಥಾನಕ್ಕೆ ಎರಡು ಮುಖ್ಯ ದ್ವಾರಗಳಿದೆ. ಅದು ವಿಶಾಲವಾಗಿದೆ.
ಹಾಗೆ ಈ ಒಂದು ದೇವಸ್ಥಾನದಲ್ಲಿ ಭೋಗನಂದೀಶ್ವರ ಮತ್ತು ಅರುಣಾಚಲೇಶ್ವರ ಅಂತ ಎರಡು ಶಿವನ ದೇವಾಲಯಗಳನ್ನ ನಾವು ನೋಡ್ಬೋದು. ಅಂದರೆ ಒಳಗಡೆ ಕಿರುಗುಡಿ ಇದೆ, ಹಾಗೆ ಗರ್ಭಗೃಹ, ಸುಕನಾಸಿಂಹ ಮತ್ತು ನವರಂಗಗಳು ಸಹ ಇಲ್ಲಿ ನಮಗೆ ದೇವಾಲಯದ ಒಳಗಡೆ ಕಾಣಸಿಗುತ್ತೆ. ಹಾಗೆ ಇದರ ನಡುವೆ ಒಂದು ಕರಿಯಾದಂತಹ ಕಲ್ಲು, ಅಂದರೆ ಕಪ್ಪು ಕಲ್ಲಿನಲ್ಲಿ ನಿರ್ಮಿಸಿದಂತಹ ಒಂದು ಅದ್ಭುತವಾಗಿರುವಂತಹ ಕಲ್ಯಾಣ ಮಂಟಪ ಸಹ ನಮಗೆ ಕಾಣಿಸುತ್ತೆ. ಹಾಗೆ ಲತಾಕುಂಜ, ಹಕ್ಕಿ ಪಕ್ಷಿಗಳ ನಾಜೂಕಾದ ಕೆತ್ತನೆಗಳು ಅತಿಶಯ ಅಲಂಕರಣಗೊಳಿಸಿದೆ. ಅಂದರೆ ಈ ಒಂದು ದೇವಾಲಯದಲ್ಲಿರುವ, ನಾನಾಗಲೇ ಹೇಳಿದೆ, ಕೆತ್ತನೆಗಳು ಒಂದು ವಿಶಿಷ್ಟವಾಗಿರುವಂತಹ ಮತ್ತು ವಿಭಿನ್ನವಾಗಿರುವಂತಹ ಶೈಲಿಯನ್ನು ಹೊಂದಿದೆ ಅಂತ. ಯಾವ ಹೊಯ್ಸಳ ಮಹಾರಾಜರಾಗಲಿ, ಯಾವ ವಿಜಯನಗರ ಸಾಮ್ರಾಜ್ಯದವರಾಗಲಿ, ಅಥವಾ ಯಾವ ಚೋಳ ರಾಜರಾಗಲಿ, ಅವರ ಒಂದು ಸರಿ ಸಮ ಅನ್ನೋದಕ್ಕಿಂತಲೂ ಅವರಿಗಿಂತಲೂ ಒಂದು ಮೇ ಒಂದು ಕೈ ಮೇಲೆ ಅನ್ನೋ ಥರ ಇಲ್ಲಿ ಕೆತ್ತನೆಗಳನ್ನ ನಾವು ನೋಡ್ಬೋದು. ಕಲೆಗಾರರಲ್ಲಿ ಮತ್ತು ಹೊಯ್ಸಳರ ದೇವಾಲಯಕ್ಕಂತೂ ಮೀರಿದ ಮೀರಿರೋ ಹಾಗಿದೆ ಅಂತಲೇ ಹೇಳ್ತಿದ್ದೀನಿ. ಹಾಗೆ ಈ ಒಂದು ದೇವಾಲಯದಲ್ಲಿ ಎರಡು ದೇವಿಯ ಗುಡಿಗಳು ಸಹ ಇದೆ. ಹಾಗೆ ವಸಂತ ಮಂಟಪ, ತುಲಾಭಾರ ಮಂಟಪ ಮೊದಲಾದ ಇತರ ಮಂಟಪಗಳು ಸಹ ನಮಗೆ ಇಲ್ಲಿ ಕಾಣಸಿಗುತ್ತೆ. ಮತ್ತು ಈ ಒಂದು ದೇವಾಲಯದಲ್ಲಿ ಮೆಟ್ಟಲುಗಳನ್ನ ಒಳಗೊಂಡಿರುವಂತಹ ಚೌಕಾಕಾರದಲ್ಲಿರುವಂತಹ ಒಂದು ಕಲ್ಯಾಣಿ ಸಹ ನಮಗೆ ಕಾಣಸಿಗುತ್ತೆ. ಹಾಗೆ ಈ ಒಂದು ದೇವಾಲಯದ ಸುತ್ತಮುತ್ತ ನೋಡ್ತಾ ಇದ್ದರೆ ಸಾಕಷ್ಟು ಒಂದು ಮನಸ್ಸಿಗೆ ನೆಮ್ಮದಿ ನಮಗೆ ಸಿಗ್ತಾ ಹೋಗುತ್ತೆ. ಯಾಕಂದರೆ ಈ ಒಂದು ದೇವಾಲಯ ಸುಮಾರು ಪ್ರಶಾಂತತೆಯನ್ನು ಹೊಂದಿರುವಂತಹ ದೇವಾಲಯ ಅನಿಸಿದೆ. ಯಾಕಂದರೆ ಈಗಾಗಲೇ ಸಾವಿರಾರು ಜನಸಂಖ್ಯೆಯಲ್ಲಿ ಪ್ರೇಕ್ಷಕ ಅಂದರೆ ಬರ್ತಾ ಇರುವಂತಹ ಪ್ರವಾಸಿ ತಾಣಗರನ್ನು ಮನಸ್ಸೆಳೆದು ಕರಿತಾ ಇದೆ, ಕೈ ಬೀಸಿ ಕರಿತಾ ಇದೆ ಅಂತಲೇ ಹೇಳ್ಬೋದು. ಹಾಗೆ ಒಂದು ಭಕ್ತಿಗೆ ಈ ಒಂದು ದೇವಾಲಯ ಸೂಕ್ತವಾಗಿದೆ. ಖಂಡಿತವಾಗ್ಲೂ ನೀವು ಒಂದ್ಸರಿ ಈ ಒಂದು ದೇವಾಲಯಕ್ಕೆ ವಿಸಿಟ್ ಮಾಡಲೇಬೇಕು ಅಂತ ನಾನು ಹೇಳ್ತಿದ್ದೀನಿ. ಯಾಕಂದರೆ ವಿಸಿಟ್ ಮಾಡಿದಾಗ ಮಾತ್ರ ಗೊತ್ತಾಗತ್ತೆ ಈ ದೇವಾಲಯ ಇನ್ನೆಷ್ಟು ಚೆನ್ನಾಗಿದೆ, ಇನ್ನೆಷ್ಟು ವಿಭಿನ್ನವಾಗಿದೆ ಅನ್ನೋದನ್ನು. ಮತ್ತೊಂದು ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ನಮ್ಮ ಚಾನಲನ್ನು.